16 ವೃದ್ಧಾಶ್ರಮ, 26 ಅನಾಥಾಶ್ರಮ, 48 ಉಚಿತ ಶಾಲೆ, 19 ಗೋಶಾಲೆ, 18 ಮಕ್ಕಳ ವಿದ್ಯಾಭ್ಯಾಸಕ್ಕೆ ದಾರಿದೀಪವಾಗಿರುವಂತಹ, ಸಾವಿರಾರು ಮಹಿಳೆಯರಿಗೆ ಮೈಸೂರಿನ ಶಕ್ತಿಧಾಮದ ಶಕ್ತಿಯಾಗಿರುವಂತಹ, ಹಣ ಇದ್ದರೆ ಶ್ರೀಮಂತ ಅಂತಾರೆ, ಅದೇ ಹಣವನ್ನು ನಾಲ್ಕು ಮಂದಿಗೆ ಹಂಚಿದ್ರೆ ಭಗವಂತ ಅಂತಾರೆ ಅಂತೇಳಿ ತೋರಿಸ್ಕೊಟ್ಟಂತಹ, ಹಣ ಇದ್ದರೆ ಕುಬೇರ, ಗುಣ ಇದ್ದರೆ ರಾಜ್ಕುಮಾರ್ ಅಂತೇಳಿ ತಿಳಿಸಿಕೊಟ್ಟಿರುವಂತಹ, ಅದುವೇ ನಮ್ಮ ನಗಲಿ 3 ವರ್ಷ ಆದರೂ ಕೂಡ ನಾವು ಪ್ರತಿದಿನ, ಪ್ರತಿಕ್ಷಣ, ಪ್ರತಿ ನಿಮಿಷ ಪೂಜಿಸಲ್ಪಟ್ಟ, ಆರಾಧಿಸಲ್ಪಟ್ಟ, ಸ್ಮರಿಸಲ್ಪಟ್ಟ ಏಕೈಕ ವಿಶ್ವಮಾನವ ಅದುವೇ ದೊಡ್ಡ ಮನೆ ದೊರೆ, ಕನ್ನಡಿಗರ ಕನ್ನಡ, ಕನ್ನಡದ ಕಳಸ, ಕನ್ನಡದ ಕಣ್ಮಣಿ, ಕನ್ನಡದ ಹೆಮ್ಮೆಯ ಕಾಮಧೇನು, ನೊಂದವರ ಬಾಳಿನ ನಂದಾದೀಪ, ಕನ್ನಡದ ತೇಜ, ನಗುವಿನ ರಾಜ, ನಗುವಿನ ಅರಸ, ನಗುವಿನ ಒಡೆಯ, ಅದುವೇ ರಾಜರತ್ನ, ಯುವರತ್ನ, ಕರ್ನಾಟಕ ರತ್ನ, ಸಮಾಜ ರತ್ನ, ಸೇವಾ ರತ್ನ, ಸಹಕಾರ ರತ್ನ, youth icon doctor power star Puneeth Rajkumar ಅವರಿಗೆ, ಡಾಕ್ಟರ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಧನ್ಯವಾದಗಳು. ಅಣ್ಣ ಅವರು ಅಭಿಮಾನಿಗಳಿಗೆ ದೇವರೆಂದರು, ಅಪ್ಪು ಅವರು ಅಭಿಮಾನಿಗಳಿಗೆ ದೇವರಾದರು. ಜೊತೆಗಿರದ ಜೀವ ಸದಾ ಜೀವಂತ. ಬಹಳಷ್ಟು ವಿಶೇಷವಾಗಿರುವಂತಹ ಶ್ರೇಷ್ಠವಾದಂತಹ ನಟನನ್ನು ನಾವು ಯಾವತ್ತೂ ಕೂಡ ಸ್ಮರಿಸ್ತಾ ಇರಬೇಕು. ಯಾಕಂದ್ರೆ ವಿಶ್ವಮಾನವ ಅಪ್ಪು ಸರ್ ಅವರು ಅನ್ನೋ ಮಾತನ್ನ ಹೇಳ್ತಾ.